ವೇದಿಕೆ ವತಿಯಿಂದ ಈ ದಿನ ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಗೃಹ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಅವರಿಗೆ ಅವರ ಗೃಹ ಕಚೇರಿಗೆ ಬಂದು ಎಲ್ಲ ವೇದಿಕೆಯ ವತಿಯಿಂದ ಮ- ಏಳನೇ ವೇತನ ಆಯೋಗದಲ್ಲಿ ನಿವೃತ್ತ ನೌಕರರಿಗೆ ಆಗಿರುವಂತಹ ಆರ್ಥಿಕ ಸೌಲಭ್ಯದ ಅನ್ಯಾಯವನ್ನು ಸರಿಪಡಿಸುವಂತೆ ಕೋರಿ ಮನವಿಯನ್ನು ಸಲ್ಲಿಸಲಾಯಿತು. ಮಾನ್ಯ ಗೃಹ ಸಚಿವರು ಹಾಗೂ ಉಸ್ತುವಾರಿ ಸಚಿವರು ನಮ್ಮ ಮನವಿಗೆ ಸ್ಪಂದಿಸಿ ಅದನ್ನು ಮಾನ್ಯ ಮುಖ್ಯಮಂತ್ರಿಯವರಿಗೆ ರವಾನಿಸುವ ಮತ್ತು ಪ ನೋಟನ್ನು ಪುಟಪ್ ಮಾಡುವಂತಹ ಆಶ್ವಾಸನೆಯನ್ನು ಎಲ್ಲರ ಸಮ್ಮುಖದಲ್ಲಿ ನೀಡಿದರು. ಅವರ ಈ ಹೇಳಿಕೆಯಿಂದ ಮತ್ತು ಅವರ ಈ ಇದರಿಂದ ನಮ್ಮ ನಿವೃತ್ತ ನೌಕರರ ವೇದಿಕೆಗೆ ಆ, ನಮ್ಮ ಹೋರಾಟಕ್ಕೆ ಒಂದು ಆ, ತುಂ- ಆ, ಜಯ ಸಿಗುವಂತಹ ಮತ್ತು ನಮ್ಮ ಎಲ್ಲ ನೌಕರರಿಗೆ ಸ- ಆರ್ಥಿಕ ಸಹಾಯ ಲಭ್ಯವಾಗುವಂತಹ ಸೌಲಭ್ಯ ದೊರೆಯಲು ದೊರೆಯುವಂತೆ ಆಗುತ್ತೆ ಅಂತ ಹೇಳಿ ಎಲ್ಲರೂ ನಂಬಿದ್ದೇವೆ. ಮಾನ್ಯ ಸಚಿವರು ಇದನ್ನ ಸಿ ಎಂ ಅವರಿಗೆ ರವಾನಿಸ್ತೀವಿ ಅಂತ ಹೇಳಿ ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ.
ನಿವೃತ್ತ ನೌಕರರಿಗೆ, ನಿವೃತ್ತ ನೌಕರರಿಗೆ, ನಿವೃತ್ತ ನೌಕರರಿಗೆ.